ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ತಾಲೂಕಿನ ಮಲವಂತಿಕೆ ಕುಗ್ರಾಮದ ಮೋನಮ್ಮ ಕಳೆದ 2 ದಶಕಗಳಿಂದ ಒಂಟಿಯಾಗಿ ಬದುಕ್ತಿದ್ದಾರೆ. ಹಾಗಂದ ಮಾತ್ರಕ್ಕೆ ಅವರೇನು ಅನಾಥರಲ್ಲ, 3 ಮಕ್ಕಳಿದ್ದಾರೆ. ಆದ್ರೆ ಕೆಲಸದ ಮೇಲೆ ಎಲ್ಲರೂ ದೂರ ದೂರದ ಊರಿನಲ್ಲಿರೋದ್ರಿಂದ ಅವರೀಗ ಒಂಟಿ. ವೃದ್ಧಾಪ್ಯ ವೇತನ, ಮಕ್ಕಳು ಬಂದಾಗ ಕೊಟ್ಟು ಹೋಗುವ ಬಿಡುಗಾಸು, ಮಾತ್ರೆ, ಔಷಧಿ ಖರ್ಚಿಗಷ್ಟೇ ಸಾಕಾಗ್ತಿತ್ತು. ಮನೆ ಖರ್ಚಿಗೆ ಈ ಇಳೀ ವಯಸ್ಸಿನಲ್ಲೂ ಅದು ಇದು ಕೆಲಸ ಮಾಡಬೇಕಾದ ಸ್ಥಿತಿ ಅವರದ್ದು. ಹೀಗಿರುವಾಗ ಆಶಾ ಕಾರ್ಯಕರ್ತೆಯೊಬ್ಬರ ಮೂಲಕ ರಾಜ್ಯ ಸರ್ಕಾರದ 5 ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ Gruha lakshmi ಯೋಜನೆಯ ಬಗ್ಗೆ ಅವರಿಗೆ ಗೊತ್ತಾಗಿದೆ. ಅವರ ಸಹಾಯದಿಂದಲೇ Gruha lakshmi ಯೋಜನೆಗೆ ಅರ್ಜಿ ಹಾಕಿ ಪ್ರತಿ ತಿಂಗಳು 2000 ರೂಪಾಯಿಯನ್ನ ಪಡೆದುಕೊಳ್ತಿದ್ದಾರೆ. ಬಹಳ ಸಮಯದಿಂದ ಒಬ್ಬಂಟಿಯಾಗಿರೋದ್ರಿಂದ ಬ್ಯಾಂಕಿಂಗ್ ವ್ಯವಹಾರದ ಬಗ್ಗೆಯೂ ತಿಳಿದುಕೊಂಡು ಸ್ವಾವಲಂಬಿಯಾಗಿದ್ರು ಮೋನಮ್ಮ. ಹೀಗಾಗಿ Gruha lakshmi ಹಣ ಪಡೆಯಲು ಅವರಿಗೇನು ಕಷ್ಟವಾಗಿರಲಿಲ್ಲ. ಈ ದುಡ್ಡು ಸಿಕ್ಕ ಮೇಲೆ ಕೆಲಸಕ್ಕೆ ಹೋಗೋದನ್ನ ಸಂಪೂರ್ಣವಾಗಿ ನಿಲ್ಲಿಸಿದ್ದಾರೆ. ತಮ್ಮ ಪುಟ್ಟ ಗುಡಿಸಲಿನ ಹಿಂಭಾಗದ ಹಿತ್ತಲಿನಲ್ಲಿ ತಮಗೆ ಬೇಕಾದ ತರಕಾರಿಯನ್ನ ಬೆಳೆದುಕೊಂಡು ತಾವು ಬಳಸಿ ಹೆಚ್ಚಾಗಿದ್ದನ್ನ ಊರವರಿಗೆಲ್ಲ ಹಂಚುತ್ತಾ ನೆಮ್ಮದಿಯಾಗಿ ಜೀವನವನ್ನ ಸಾಗಿಸ್ತಿದ್ದಾರೆ. ಅಂದಹಾಗೆ ಅವರಿಗೆ anna bhagya ಯೋಜನೆಯ ಉಚಿತ ಅಕ್ಕಿ, gruha jyothi ಯೋಜನೆಯಿಂದಾಗಿ ಉಚಿತ ವಿದ್ಯುತ್ ಕೂಡ ಸಿಗ್ತಿದೆ. ಮೋನಮ್ಮರನ್ನು ಮಾತ್ರವಲ್ಲ, ರಾಜ್ಯದಾದ್ಯಂತ ಇರುವ ವೃದ್ಧ ತಾಯಿಯರನ್ನ ಕೇಳಿ ನೋಡಿ. ಅವರ ಬಾಯಿಯಿಂದ ಈ ಜನಪರ ಯೋಜನೆಗಳನ್ನ ಜಾರಿಗೆ ತಂದ ರಾಜ್ಯ ಸರ್ಕಾರದ ಬಗ್ಗೆ ಮೆಚ್ಚುಗೆಯ ಮಾತುಗಳು ಕೇಳಿಬರುತ್ತವೆ. ಮೋನಮ್ಮರಂತೆಯೇ ನಮ್ಮ ದೇಶದಲ್ಲಿ 70% ಹಿರಿಯರು ಗ್ರಾಮೀಣ ಭಾಗದಲ್ಲಿದ್ದಾರೆ. ಉಳಿದ 30% ಹಿರಿಯರು ನಗರ ಪ್ರದೇಶಗಳಲ್ಲಿದ್ದಾರೆ. ಗ್ರಾಮೀಣ ಪ್ರದೇಶಗಳಲ್ಲಿ ರಸ್ತೆ, ಶುದ್ಧ ಕುಡಿಯುವ ನೀರು, ಆರೋಗ್ಯ ಸೌಕರ್ಯದಂಥ ಮೂಲ ಸೌಕರ್ಯಗಳ ಸಮಸ್ಯೆ ಇರೋದ್ರಿಂದ ಇಲ್ಲಿ ವಾಸಿಸುವ ಹಿರಿಯರಿಗೆ ಉತ್ತಮ ಆಹಾರ, ಆರೋಗ್ಯದಂಥ ಅಗತ್ಯ ಮೂಲ ಸೇವೆಗಳು ದೊರೀತಾ ಇಲ್ಲ. ನಿಮಗೆ ಗೊತ್ತೇ, ನಮ್ಮ ದೇಶದಲ್ಲಿ ಈಗ ಹಿರಿಯ ನಾಗರಿಕರ ಪ್ರಮಾಣವು ಒಟ್ಟು ಜನಸಂಖ್ಯೆಯಲ್ಲಿ 8.6% ಅಂತ ನೀತಿ ಆಯೋಗದ ವರದಿ ಅಂದಾಜಿಸಿದೆ. ಇದು 2030ರ ಒಳಗಡೆ 13%ಕ್ಕೆ ಹೆಚ್ಚಾಗಲಿದೆ. 2050ರ ಒಳಗಡೆ 20%ಕ್ಕೆ ಏರಿಕೆ ಆಗಲಿದೆ ಅಂತ ಹೇಳಲಾಗ್ತಾ ಇದೆ.
ಭಾರತದಲ್ಲಿ ಹಿರಿಯ ನಾಗರಿಕರ ಆರೈಕೆ ಎಂಬ ಹೆಸರಿನ ಈ ವರದಿಯಲ್ಲಿ ಹಿರಿಯ ನಾಗರಿಕರ ಪೈಕಿ 78% ಮಂದಿಗೆ ಯಾವುದೇ ಪಿಂಚಣಿ ಸೌಲಭ್ಯ ಇಲ್ಲ. 18% ಮಂದಿಗೆ ಮಾತ್ರ ಆರೋಗ್ಯ ವಿಮೆ ಸೌಲಭ್ಯ ಇದೆ. ಇವರಲ್ಲಿ ಹೆಚ್ಚಿನವರು ಆರ್ಥಿಕ ಅಭದ್ರತೆಯಲ್ಲಿದ್ದಾರೆ. ಸಣ್ಣ ಕುಟುಂಬಗಳ ಕಾರಣದಿಂದಾಗಿ ಹಿರಿಯ ನಾಗರಿಕರು ಒಂಟಿತನವನ್ನ ಅನುಭವಿಸುತ್ತಿದ್ದಾರೆ. ಅವರಲ್ಲಿ ನಿರಾಶೆ ಮನೆ ಮಾಡಿದೆ ಅಂತ ವಿವರಿಸಲಾಗಿದೆ. ಇನ್ನು ಹಿರಿಯ ನಾಗರಿಕರ ಪೈಕಿ ಮಹಿಳೆಯರಲ್ಲಿ 54% ಮಂದಿ ವಿಧವೆಯರು. ಇವರಲ್ಲಿ 9% ಮಂದಿ ಒಂಟಿಯಾಗಿ ವಾಸಿಸುತ್ತಿದ್ದಾರೆ ಅಂತ ವರದಿ ಹೇಳಿದೆ. ಇಂಥವರ ನೆರವಿಗೆ ಈಗ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಬಂದಿವೆ. ಅವರ ಬದುಕಿನಲ್ಲಿ ಹೊಸ ಭರವಸೆಯನ್ನ ಮೂಡಿಸಿವೆ. ಪತಿಯನ್ನ ಕಳೆದುಕೊಂಡು ಮಕ್ಕಳನ್ನ ಕಷ್ಟಪಟ್ಟು ಸಾಕುತ್ತಿರುವ ತಾಯಂದರಿಗೆ, ಇಳಿ ವಯಸ್ಸಿನಲ್ಲಿ ಒಂಟಿ ಬದುಕು ಸಾಗಿಸುತ್ತಿರುವ ಮೋನಮ್ಮರಂತಹ ವಿಧವೆಯರಿಗೆ, ಮಕ್ಕಳಿಂದ ನಿರ್ಲಕ್ಷ್ಯಕ್ಕೆ ಒಳಗಾದ ತಾಯಂದರಿಗೆ, ದುಡಿದರೆ ಜೀವನ, ಇಲ್ದಿದ್ರೆ ಕೂಳಿಗೂ ಕಷ್ಟ ಎನ್ನುವ ಬಡ ಕೂಲಿ ಕಾರ್ಮಿಕರಿಗೆ, ಅನಾರೋಗ್ಯದಿಂದ ಅಶಕ್ತರಾಗಿ ಬದುಕುವ ಶ್ರಮಪಡುತ್ತಿರುವ ಯಜಮಾನಿಯರಿಗೆ Gruha lakshmi ಅಕ್ಷರಶಃ ಭಾಗ್ಯಲಕ್ಷ್ಮಿಯಾಗಿದೆ. ಅವರಲ್ಲಿನ ಆರ್ಥಿಕ ಅಭದ್ರತೆಯನ್ನ ಹೋಗಲಾಡಿಸಿದೆ. 2024ರ ಜೂನ್ 27ರಂದು ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಪ್ರಕಟವಾದಂತಹ ವರದಿಯ ಪ್ರಕಾರ ರಾಜ್ಯ ಸರ್ಕಾರ ಜಾರಿಗೆ ತಂದ 5 ಗ್ಯಾರಂಟಿ ಯೋಜನೆಗಳು ರಾಜ್ಯದ ಸುಮಾರು 1.2 ಕೋಟಿ ಕುಟುಂಬಗಳಿಗೆ ಸಹಕಾರಿಯಾಗಿವೆ. ಇದು ಸತ್ಯ ಕೂಡ ಅಲ್ವೇ? ಮತ್ತೆ ಭೇಟಿಯಾಗೋಣ. ನಮಸ್ಕಾರ.